ಗೀತಾಂಜಲಿ ಆಲುಗನ್ನಿಗೆ ಬಾರೆಗನ್ನಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡು ಹಣ್ಣಿಗೆ ಬಾಳೆ ಬಿಂದಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಆಲುಗಣ್ಣಿಗೆ ಬಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡು ಹಣ್ಣಿಗೆ ಬಾಳೆ ಬಿಂದಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ನೀರಗಲ್ಲನೆ ನಾ ಮೈಯ ಮೇಲೆ ಜಾರಿ ಹೋಗಲು, ಗಾಜಗಲ್ಲನೆ ನೀನಂತ ಚಂದ ತೋರಲು, ಮಂಜಾಗಲನೆ ನಿನ್ನ ಕೋಪ ತಂಪು ಮಾಡಲು, ತೇರಂಗಲನೆ ನಿನ್ನ ಹೊತ್ತು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದ ನಾರಿ ಮನಸ್ಸು ಕೊಡಲು. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಆಲುಗನ್ನಿಗೆ ಬಾರೆಗನ್ನಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡು ಹಣ್ಣಿಗೆ ಬಾಳೆ ಬಿಂದಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಕೈಲಾಸ ಕೈಯಲ್ಲಿ ನಿನ್ನ ಸಂಗ ಇದ್ದಾರೆ, ಆಕಾಶ ಜೇಬಲ್ಲಿ ನಿನಗೂ ಹೀಗೆ ಇದ್ದಾರೆ, ಕೊಲ್ಮಂಚು ಹೊಗಳೆ ನಿನ್ನ ಮಾತು ಕೇಳುತ್ತಿದ್ದಾರೆ, ಸೀನರಿ ಸಾಗರ ನಿನ್ನ ಭಾವ ಹೇಗೆ ಇದ್ದಾರೆ. ಓಡದೆ ನೀನು ಜಿಂಕೆ ಆದೆ, ಆರದೆ ನಾನು ಅಕ್ಕಿಯಾದೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಆಲುಗಣ್ಣಿಗೆ ಬಾರುಗಣ್ಣಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡು ಹಣ್ಣಿಗೆ ಬಾಳೆ ಬಿಂದಿಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. Thank you so much. ಇಂತಿ ನಿಮ್ಮ ಮುದ್ದು ಚೇತು. ಸಪೋರ್ಟ್ ಮಾಡಿ. ಬಾಯ್.